ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಜೆಡಿಎಸ್ ಕಾರ್ಯಕರ್ತರ ಹೈಡ್ರಾಮಾ ಆಗಿದೆ. ಕುಮಾರಸ್ವಾಮಿಗೆ ಮುತ್ತಿಗೆ ಹಾಕಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರು. ಇವತ್ತು ಹುಬ್ಬಳ್ಳಿಯಲ್ಲಿ ಜೆಡಿಎಸ್ ಸುದ್ದಿಗೋಷ್ಠಿ ಇತ್ತು. ಸುದ್ದಿಗೋಷ್ಠಿಯನ್ನ ಮುಗಿಸಿ ಹೊರ ಬರ್ತಾ ಇದ್ರು ಕುಮಾರಸ್ವಾಮಿ. ಆಗ ಮುತ್ತಿಗೆ ಹಾಕಲಾಗಿದೆ. ಕೈ ಕೈ ಮಿಲಾಯಿಸಿದ ಕಾಂಗ್ರೆಸ್ ಜೆಡಿಎಸ್ ಕಾರ್ಯಕರ್ತರು. ಕಾಂಗ್ರೆಸ್ ಕಾರ್ಯಕರ್ತರ ವಿರುದ್ಧ ದಳಪಡೆ ಈಗ ಸಿಡಿದೆದ್ದಿದೆ. ಹೋಟೆಲ್ ಮುಂದೆ ಪ್ರತಿಭಟನೆಗೆ ಕುಳಿತ ಸಾರಾ ಮಹೇಶ್. ಹುಬ್ಬಳ್ಳಿಯ ಖಾಸಗಿ ಹೋಟೆಲ್ನಲ್ಲಿ HDK ಸುದ್ದಿಗೋಷ್ಠಿಯನ್ನ ಕರೆದಿದ್ರು. ಆ ಸುದ್ದಿಗೋಷ್ಠಿಯನ್ನ ಮುಗಿಸಿ ಹೊರ ಬರ್ತಾ ಇದ್ರು. ಆಗ ಕಾಂಗ್ರೆಸ್ ಕಾರ್ಯಕರ್ತರು ಮುತ್ತಿಗೆ ಹಾಕೋ ಪ್ರಯತ್ನ ಮಾಡ್ತಾರೆ. ದೃಶ್ಯವನ್ನ ನೋಡ್ತಾ ಇದ್ದೀರಿ. ಕಾಂಗ್ರೆಸ್ ಜೆಡಿಎಸ್ ಕಾರ್ಯಕರ್ತರ ನಡುವೆ ಆ ಸಂದರ್ಭದಲ್ಲಿ ಹೈಡ್ರಾಮಾ ಆಗತ್ತೆ. ಕಾಂಗ್ರೆಸ್ ಕಾರ್ಯಕರ್ತರ ಮುತ್ತಿಗೆ ಜೆಡಿಎಸ್ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಹೋಟೆಲ್ ಮುಂದೆನೆ ನಡೆದಂತಹ ಒಂದು ಪ್ರತಿಭಟನೆ ಸಾರಾ ಮಹೇಶ್ ಅವರಿಂದ. ಕಾಂಗ್ರೆಸ್ ಜೆಡಿಎಸ್ ಕಾರ್ಯಕರ್ತರ ಮಧ್ಯೆ ವಾಗ್ವಾದ ಆಯಿತು. ಕಾರ್ಯಕರ್ತರ ಹೈಡ್ರಾಮಾ ನಡೀತು.
ಎಲ್ಲ ಇಲ್ಲಿ ಜೆಡಿಎಸ್ ಪಕ್ಷದವ್ರದ್ದು ಸಮಾವೇಶ ನಡೆದಿತ್ತು. ಇಲ್ಲಿ ಬೇರೆ ಪಾರ್ಟಿಯವರು ಕಾಂಗ್ರೆಸ್ನವರು ಬಂದು ಗಲಾಟೆ ಮಾಡಿದ್ದಾರೆ ಅಂತ ಹೇಳಿ ಮಾಹಿತಿ ಬಂತು. ಸೊ ಇಲ್ಲಿ ಇದ್ದಂತಹ ಆಫೀಸರ್ಸ್, ಸಿಬ್ಬಂದಿ ಅವ್ರನ್ನ ಪ್ರಿವೆಂಟಿವ್ ಅರೆಸ್ಟ್ ಮಾಡ್ಕೊಂಡಿದ್ದೀವಿ. ಮಾಡಿ ಪರಿಸ್ಥಿತಿ ತಿಳಿಗೊಳಿಸಿದ್ದೀವಿ.
ಎಷ್ಟು ಮಂದಿಗೆ ಇದು ಮಾಡಿ ಪ್ರಿವೆಂಟಿವ್?
ಅದೆಲ್ಲ ಲೆಕ್ಕ ಮಾಡಿ will give you all those details.
but ಇಲ್ಲಿ ಒಂದೇನೋ ಒಂದು ಅಸಾಲ್ಟ್ ಆಗಿದೆ ಅಂತಲೂ ಕೇಳಿದೆ.
ಅಲ್ಲ, ಅಸಾಲ್ಟ್ ಆಗಿದ್ರೆ ಕಂಪ್ಲೇಂಟ್ ಕೊಡ್ತಾರೆ. ಇಲ್ಲಿ ನಮ್ಮ ಪೊಲೀಸ್ ಆಫೀಸರು, ಲೋಕಲ್ ಆಫೀಸರು, ಮೆನ್ನು ಎಲ್ಲ ಟೀಮ್ ಇತ್ತು. ಟೀಮ್ ಇದ್ದು ಇಮಿಡಿಯೇಟ್ಲಿ ಸೆಕ್ಯೂರ್ ಮಾಡ್ಕೊಂಡಿದ್ದಾರೆ ಮತ್ತು ಕ್ಲಿಯರ್ ಮಾಡಿದ್ದಾರೆ. ಫರ್ದರ್ ಅವ್ರದ್ದು ಏನಾದರೂ ಕಂಪ್ಲೇಂಟ್ ಇತ್ತು ಅಂದ್ರೆ ಕಂಪ್ಲೇಂಟ್ ಕೊಡಿ.
ಅಲ್ಲ, ಪೊಲೀಸ್.
ನಮ್ಮ ತಗೊಳ್ಳಿ.
ಮೇಡಮ್, ಇವ್ರು ಸಭೆ ಮಾಡಿಸ್ಲಿಕ್ಕೆ ಪರ್ಮಿಷನ್ ತಗೊಂಡ್ರೆ ಅವ್ರು ಪ್ರತಿಭಟನೆ ಮಾಡ್ಲಿಕ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.